ಮಡಿಕೇರಿಯ ಶಾಂತಿನಿಕೇತನ ಯುವಕ ಸಂಘ 46ನೇ ವರ್ಷದ ಅದ್ದೂರಿಯ ಗಣೇಶೋತ್ಸವಕ್ಕೆ ಸಂಭ್ರಮದ ಶೋಭಾಯಾತ್ರೆಯ ಮೂಲಕ ತೆರೆ ಎಳೆಯಲಾಯಿತು. ಲೋಕ ಕಲ್ಯಾಣಕ್ಕಾಗಿ ಮಯೂರೇಶನಿಂದ ಸಿಂಧು ದೈತ್ಯ ರಾಜನ ಸಂಹಾರ ಎಂಬ ಕಥಾವಸ್ತುವನ್ನು ಅಳವಡಿಸಿಕೊಂಡಿದ್ದ ವಿದ್ಯುತ್ ದೀಪಾಲಂಕೃತ ಮಂಟಪ ಶೋಭಾಯಾತ್ರೆಯಲ್ಲಿ ವಿಜೃಂಭಿಸಿತು. ಶಾಂತಿನಿಕೇತನ ಯುವಕ ಸಂಘದ ಅಧ್ಯಕ್ಷ ಕೆಎಚ್ ಚೇತನ್ ಅವರ ನೇತೃತ್ವದಲ್ಲಿ ಸಂಘದ ಸದಸ್ಯರು ಹಾಗೂ ತಾಂತ್ರಿಕ ವರ್ಗ ಶ್ರಮಪಟ್ಟು ಕಾರ್ಯನಿರ್ವಹಿಸಿ ನಗರದ ಜನತೆಯ ಮೆಚ್ಚುಗೆಗೆ ಪಾತ್ರರಾದರು.
ಈ ಬಾರಿ ನಾವು 46ನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ವರ್ಷಂ ಪ್ರತಿಯಂತೆ ನಾವು ವಿಭಿನ್ನ ರೀತಿಯಲ್ಲಿ ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡ್ತಾ, ಈ ಬಾರಿ ನಾವು ಅಯೋಧ್ಯೆ ಗಣಪ ಎಂಬ ಕಾನ್ಸೆಪ್ಟ್ ಇಟ್ಕೊಂಡು ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಶೋಭಾಯಾತ್ರೆಯಲ್ಲಿ ಶಾಂತಿನಿಕೇತನ ಯುವಕ ಸಂಘದ ವತಿಯಿಂದ ನಾವು ಈ ಬಾರಿ ಮಯೂರೇಶನಿಂದ ದೈತ್ಯ ಸಿಂಧು ರಾಕ್ಷಸ ರಾಜನ ಸಂಹಾರ ಎಂಬ ಕಥಾ ಸಾರಾಂಶವನ್ನು ಇಟ್ಕೊಂಡು ಈ ಬಾರಿ ಜನತೆಗೆ ಸಾದರಪಡಿಸ್ತಾ ಇದ್ದೀವಿ.
ನಿಮ್ಮ ಬಾಳೆ ದುಸ್ತರವಾಗಿದೆ.
ರಾಜೇಂದ್ರ ಚಕ್ರಪಾಣಿಯೇ, ಚಿಂತಿಸದಿರು.
ರಾಜದಂಪತಿಯರೇ, ಏಳಿ, ಜಾಗೃತರಾಗಿ. ನಿಮ್ಮ ಉಪಾಸನೆಯಿಂದ ಸುಸುವೆ. ತಥಾಸ್ತು.
ಇವನು ತ್ರಿಭುವನವನ್ನೇ ಗೆಲ್ಲುವಂತವನಾಗುತ್ತಾನೆ. ಸಿಂಧು ಸಾಗರದಲ್ಲಿ ಜನಿಸಿದ ಇವನು ಸಿಂಧು ಎಂಬ ನಾಮದಿಂದ ಪ್ರಖ್ಯಾತ ಪಡೆಯುವೆನು.
ಆಶೀರ್ವದಿಸಿ ತಂದೆ. ಶಿವ ಪಾರ್ವತಿಯರ ಪುತ್ರನಿಂದ ನನಗೆ ಮರಣವೇ? ಅಸಾಧ್ಯ, ಅಸಾಧ್ಯ. ಎಲ್ಲಕ್ಕೂ ಮೊದಲು ಭೂಲೋಕದಲ್ಲಿ ನಡೆಯುವ
ಪುಣ್ಯವಂತನಾಗು.
ಜನ ತಿಳಿಗೇಡಿ ತಪಸ್ವಿಗಳೇ, ವೈಕುಂಠ, ಕೈಲಾಸ, ಅಧರ್ಮವನ್ನು ಕೈಗೆತ್ತಿಕೊಂಡರೆ ನಿನಗಿತ್ತ ವರವೇ ಮೃತ್ಯುವಾದೀತು. ಸಾಕು ಮಾಡು ನಿನ್ನ ವ್ಯರ್ಥಾಲಾಪವನ್ನು. ಸಕಲ ದೇವತೆಗಳನ್ನು ಸದೆಬಡಿ.
ಸೃಷ್ಟಿಯ ಮೂಲವೇ ನಾನು. ನನ್ನಿಂದ ಹತರಾದ ಅಸುರರು ಮುಕ್ತಿಯನ್ನು ಹೊಂದುವರು.
ಇವತ್ತು ಶಾಂತಿನಿಕೇತನ ಗಣಪತಿ ವಿಸರ್ಜನೋತ್ಸವ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನಾಗಿದೆ ಅಂದ್ರೆ, ಮಿನಿ ದಸರಾದಲ್ಲಿ ನಮಗೆ ನೋಡೋಕ್ಕೆ ಸೌಭಾಗ್ಯ ಮಿನಿ ದಸರಾ ತರ ಮಾಡ್ಕೊ ಬಂದಿದ್ದಾರೆ. ದಸರಾದಲ್ಲಿ ಯಾವ ತರ ನಮಗೆ ಒಂದು ಟ್ಯಾಬ್ಲೋದಲ್ಲಿ ಶೋ ನೋಡೋಕ್ಕೆ ಚಾನ್ಸ್ ಸಿಗ್ತದೆ, ಅದೇ ತರ ಒಂದು ಗಣಪತಿನ ಇಟ್ಕೊಂಡು ಈ ತರ ಕಾನ್ಸೆಪ್ಟ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಸ್ಟೋರಿನ ಡೀಟೇಲ್ ವರ್ಕ್ ಆಗಿ ತೋರಿಸಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಇದರಲ್ಲಿ ಇದ್ರ ಜೊತೆಲಿ ಡಿಜೆ ಆಗಲಿ, ಅದ್ರದ್ದು ಡಿಜೆ ಲೈಟ್ಸ್ ಆಗಲಿ ಎಲ್ಲಾನು ತುಂಬಾ ಚೆನ್ನಾಗಿದೆ. ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಹೊರಗಿನಿಂದನೂ ತುಂಬಾ ಜನ ಬಂದಿದ್ದಾರೆ. ಎಲ್ಲರೂ ಮಸ್ತಾಗಿ ಎಂಜಾಯ್ ಮಾಡಿ ಎಲ್ಲದಕ್ಕೂ.